ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಆತ್ಮೀಯ ಕೇಳುಗರೆ, ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮದಲ್ಲಿ ಇಂದು ನಾವು ವಿಶ್ವ ಕಿಡ್ನಿ ದಿನಾಚರಣೆ ಈ ಕುರಿತಾಗಿ ನಮ್ಮೊಂದಿಗೆ ಭಾಗವಹಿಸಲಿದ್ದಾರೆ ವೈದ್ಯರಾದಂತಹ ಡಾಕ್ಟರ್ ಮೊಹಮ್ಮದ್ ಇಮ್ರಾನ್ ಹಾಗೂ ವೈದ್ಯರಾದಂತಹ ಡಾಕ್ಟರ್ ರವಿ ಕೆ ಆರ್ ಅವರು ಇದ್ದಾರೆ. ಅವರು ಇಂದು ನಮಗೆ ಈ ಕಿಡ್ನಿ ದಿನಾಚರಣೆ ಹಾಗೂ ಕಿಡ್ನಿಯ ಬಗ್ಗೆ ಹಲವಾರು ಮಾಹಿತಿಗಳನ್ನು, ಕಾರಣ ಏನು, ಅದರ ಲಕ್ಷಣಗಳೇನು, ಮುಂಜಾಗ್ರತಾ ಕ್ರಮಗಳ ಬಗ್ಗೆ, ಯಾರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತೆ, ಚಿಕಿತ್ಸಾ ಕ್ರಮಗಳೇನು, ಆ ನಂತರವಾಗಿ ಡಯಾಲಿಸಿಸ್ ಬಗ್ಗೆ ಎಲ್ಲ ವಿಚಾರಗಳನ್ನು ಅವರು ನಮ್ಮೊಂದಿಗೆ ಹಂಚ್ಕೋತಾ ಇದ್ದಾರೆ. ಸರ್, ತಮ್ಮಿಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಸರ್, ಈ ವಿಶ್ವ ಕಿಡ್ನಿ ದಿನಾಚರಣೆ ಅಂತಂದರೆ ಪ್ರತಿ ವರ್ಷದ ಮಾರ್ಚ್ ಎರಡನೇ ವಾರ ಅಂತ ಯಾಕೋಸ್ಕರ ಆಚರಿಸ್ತಾರೆ, ಇದ್ರದ್ದು ಮಹತ್ವ ಏನು, ಕಿಡ್ನಿ ದಿನಾಚರಣೆ ಏನು ಅಂತ ಹೇಳ್ತೀರಿ ಸರ್?
ಸೊ ಮೊದಲನೇದಾಗಿ ನಮಸ್ಕಾರ ಕೇಳುಗರಿಗೆ. ಇದು ವರ್ಲ್ಡ್ ಕಿಡ್ನಿ ಡೇ ಅವ್ರ ವಿಶ್ವ ಕಿಡ್ನಿ ದಿನಾಚರಣೆ ಅನ್ನೋದು, ಇದನ್ನು ಜನಸಾಮಾನ್ಯರಲ್ಲಿ ಇದ್ರ ಬಗ್ಗೆ, ಕಿಡ್ನಿ ಬಗ್ಗೆ, ಕಿಡ್ನಿ ಕಾಯಿಲೆ ಬಗ್ಗೆ ಒಂದು ಅರಿವು ಮೂಡಿಸ್ಲಿಕ್ಕೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಕಿಡ್ನಿ ಕಾಯಿಲೆಗಳು ಸುಮಾರು ಕಾಮನ್ ಆಗಿಬಿಟ್ಟಿದ್ದಾವೆ. ಈಗ ನಂಬರ್ ಅಂಕೆಗಳ ಲೆಕ್ಕ ನೋಡಿದ್ರೆ ಈಗ ಹತ್ತರಲ್ಲಿ ಒಬ್ರಿಗೆ ಒಂದು ಕಿಡ್ನಿ ಕಾಯಿಲೆ ಅಂದರೆ ಕಿಡ್ನಿ ಸ್ಟೋನಿಂದ ಹಿಡಿದು ಕಿಡ್ನಿ ಫೇಲ್ಯೂರ್ ತನಕನೂ ತುಂಬ ಕಾಮನ್ ಆಗಿಬಿಟ್ಟಿರೋದ್ರಿಂದ ಪ್ರಪಂಚಾದ್ಯಂತ ಎಲ್ಲ ದೇಶಗಳಲ್ಲೂ ಇದು ವರ್ಲ್ಡ್ ಕಿಡ್ನಿ ಡೇ ಅನ್ನೋದನ್ನು ಆಚರಿಸಲಿಕ್ಕೆ ಮಾಹಿತಿಗೋಸ್ಕರ ಇದನ್ನು ಮಾಡ್ತಾವ್ರೆ. ಸೊ ವರ್ಲ್ಡ್ ಕಿಡ್ನಿ ಡೇದು ಪ್ರತಿ ವರ್ಷ ಒಂದೊಂದು ಥೀಮ್ ಕೊಡ್ತಾ ಹೋಗ್ತಾರೆ. ಸೊ ಥೀಮ್ ಏನಂದರೆ ಈ ಈ ವರ್ಷದ theme are your kidneys okay ಅಂತ. ಅಂದರೆ ನಿಮ್ಮ ಕಿಡ್ನಿಗಳು ಸರಿಯಾಗಿ ಕೆಲಸ ಮಾಡ್ತಿದಾವ ಅನ್ನೋದನ್ನು ತಿಳ್ಕೊಳ್ಳಿ ಅನ್ನೋದನ್ನ ಈ ವರ್ಷದ ಥೀಮ್.
ತಾವು ಹೇಳಿದ್ರೆ ಕಿಡ್ನಿ ಕಾಯಿಲೆ ಅಂತ, ಈ ಕಿಡ್ನಿ ಕಾಯಿಲೆ ಅಂದರೆ ಏನು ಅಂತ ಹೇಳ್ತೀರಿ ಸರ್?
ಸೊ ಸಿ ಮೊದಲನೇದಾಗಿ ಮನುಷ್ಯನಲ್ಲಿ ಎಲ್ಲರಿಗೂ ಎರಡು ಕಿಡ್ನಿಗಳಿರ್ತವೆ. ಸೊ ತುಂಬ ಟೈನಿ ಆರ್ಗನ್ಸ್, ತುಂಬ ಚಿಕ್ಕದಾಗಿರೋಂಥ ಆರ್ಗನ್ಸ್, ಬಟ್ ತುಂಬ ವೆರಿ ಹಾರ್ಡ್ ವರ್ಕಿಂಗ್ ಆರ್ಗನ್ಸ್ ಅಂತ. ಸೊ ಇದೇನು ಕೆಲಸ ಮಾಡ್ತವೆ ಅಂತ ತಿಳ್ಕೊಂಡ್ರೆ ಫಸ್ಟ್ ಅದು ತೊಂದರೆಗಳು ಕಿಡ್ನಿ ಅದು ಕೂಡ ತಿಳಿಸ್ಲಿಕ್ಕೆ ಈಸಿ ಆಗುತ್ತೆ. ಮೊದಲನೇದಾಗಿ ಕಿಡ್ನಿ ಬ್ಲಡ್ನ ಫಿಲ್ಟರ್ ಮಾಡುತ್ತೆ. ಸೊ ನಮ್ಮ ದೇಹದಲ್ಲಿರೋ ಬ್ಲಡ್ನ ಫಿಲ್ಟರ್ ಮಾಡಿ ಯೂರಿನನ್ನು ತಯಾರಿಸುತ್ತೆ. ಹಾಗೆ ನಮ್ಮ ದೇಹದಲ್ಲಿರೋ ವಾಟರ್ ಕಂಟೆಂಟನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಮತ್ತು ಬೋನ್ಸ್, ಕ್ಯಾಲ್ಶಿಯಂ ಮೆಟಬಾಲಿಸಮ್, ಒಂದು ದೇಹ ಕರೆಕ್ಟಾಗಿ ಇರಬೇಕು ಅಂದರೆ ಕಿಡ್ನಿ ಕರೆಕ್ಟಾಗಿ ಕೆಲಸ ಮಾಡಬೇಕಾಗುತ್ತೆ.
ಈ ಕಾಯಿಲೆ ಅನ್ನೋದನ್ನು ಯಾವ ರೀತಿ ನಾವು ಕಂಡಿಡ್ಕೋಬೇಕಾಗುತ್ತೆ, ಆ ಕಾಯಿಲೆ ಹೇಗೆ ಅಂತ ಹೇಳ್ತೀರಿ sir?
So most important question sir ಇದು. ಏನಕ್ಕೆ ಕಿಡ್ನಿ ಕಾಯಿಲೆ or kidney disease is a silent killer ಅಂತ ಹೇಳ್ತೀವಿ ಸರ್. ಎಷ್ಟೊಂದು ಜನಕ್ಕೆ ಕಿಡ್ನಿ ಕಾಯಿಲೆ ಇದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಏನಕ್ಕೆ ಇನಿಷಿಯಲ್ ಸ್ಟೇಜಸಲ್ಲಿ it is very asymptomatic, ಅಂದರೆ ನಿಮಗೆ ಯಾವುದೇ ತರಹದ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ. ಹಂಗಾಗಿ ಈ kidney disease most of the patients ಎಷ್ಟೊಂದು ಜನ ತುಂಬ ಅಡ್ವಾನ್ಸ್ಡ್ ಕಿಡ್ನಿ ಫೇಲ್ಯೂರ್ ಆದಮೇಲೆ ಬರ್ತಾರೆ. ಅದೇ ಅರ್ಲಿ ಸ್ಟೇಜಸಲ್ಲಿ ನಿಮ್ಮ ಕಿಡ್ನಿ ಕಾಯಿಲೆ ಲಕ್ಷಣಗಳು ಏನಿರ್ಬೋದು ಅಂತ ನೀವು ಪ್ರಶ್ನೆ ಮಾಡಿದ್ರೆ, so if you are at risk, first ಯಾರಿಗೆ ಇದು ಕಾಮನ್ ಆಗಿ ಬರ್ಬೋದು ಅನ್ನೋದನ್ನು ಪ್ರಶ್ನೆ ವಿಚಾರಿಸಿದ್ರೆ, so first and foremost risk group ಯಾವುದು? ನಿಮಗೆ ಡಯಾಬಿಟಿಸ್ ಇದ್ರೆ, ಸಕ್ಕರೆ ಕಾಯಿಲೆ, or hypertension, or advancing age, or congenital diseases, ಅಂದರೆ ಇದು ಹುಟ್ಟಿದಾಗ್ಲಿಂದನೂ ಇರೋಂಥ ಕಾಯಿಲೆಗಳು, ಆರ್ ಸಮ್ ಗ್ಲೋಮರುಲರ್ ಡಿಸೀಸ್ ಅಂತ ಹೇಳ್ತೀವಿ, or infections, or long standing uncontrolled pain killers abuse ಅಂತ ಹೇಳ್ತೀವಿ, over the counter drugs use ಮಾಡೋಂಥದ್ದಕ್ಕೆ. So ಈ ಕಾರಣಗಳು ಕಿಡ್ನಿ ಡ್ಯಾಮೇಜ್ ಆಗಲಿಕ್ಕೆ ರೀಸನ್ಸ್. ಸೊ ಸಿಂಪ್ಟಮ್ಸ್ ಏನಿರಬಹುದು ಅಂತ, ಲಕ್ಷಣಗಳು ಅಂದರೆ ಮೊಟ್ಟ ಮೊದಲನೇದಾಗಿ ಲೈಕ್ ಕಾಲಿನ ಊತ ಇರಬಹುದು, ಆರ್ ವೀಕ್ನೆಸ್, ಟಯರ್ಡ್ನೆಸ್ ಅಂತ ಹೇಳೋದು, ಯೂರಿನ್ ಕಡಿಮೆ ಆಗೋದು ಇಲ್ಲ ಅತಿ ಹೆಚ್ಚಾಗೋದು, ಆರ್ ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣು ಸುತ್ತ ಬಾವು ಬರೋಂಥದ್ದು, ಆರ್ ನಾರ್ಮಲ್ ಆಗಿ ಬಿ ಪಿ ಇರೋಂಥದ್ದು ಸಡನ್ ಆಗಿ very high blood pressure, uncontrolled blood pressure, or unexplained anaemia, ರಕ್ತದ ಹಿಮೋಗ್ಲೋಬಿನ್ ಪ್ರೊಡಕ್ಷನ್ ಕಡಿಮೆ ಆಗೋಂಥದ್ದು, ಆರ್ ಸಡನ್ ಆಗಿ ಡಯಾಬಿಟಿಕ್ ಪೇಷಂಟ್ಸ್ ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತೀವಿ.
ಅಂದರೆ ಲಕ್ಷಣಗಳ ಬಗ್ಗೆ
ಮುಂಚೆ ಎಲ್ಲ ಶುಗರ್ ಜಾಸ್ತಿ ಇರ್ತಿದ್ದು ಡಾಕ್ಟ್ರೆ, ಈಗ ಈಗ ಲಾಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನದಿಂದ ನನಗೆ ಶುಗರ್ ಬರೀ ಮೂವತ್ತು ನಲವತ್ತು ಬರ್ತಾ ಇದೆ. ಸೊ ಇವೆಲ್ಲ one of the symptoms of kidney disease.
ತಾವು ಹೇಳಿದ್ರಿ ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆ, ಟೆನ್ಷನ್ ಇರೋರಿಗೆ, ಅವರಿಗೆಲ್ಲ ಈ ಥರ ಲಕ್ಷಣಗಳು. ಕೆಲವರಿಗೆಲ್ಲ ಏನೂ ಇಲ್ದಲೇನು ಕೂಡ ಅವ್ರು ಒಳ್ಳೆ ಆರೋಗ್ಯವಾಗೇ ಇರ್ತಾರೆ, ಎಲ್ಲೋ ಬಸ್ಸಲ್ಲಿ ಓಡಾಡ್ತಾರೆ, ಕಾಲು ಊದ್ಕೊಳ್ಳುತ್ತೆ. ಏನು ಅವ್ರಿಗೆ ವ್ಯತ್ಯಾಸಗಳ ಬಗ್ಗೆ ಏನು ಹೇಳ್ತೀರಾ ಸರ್?
ಸೊ ಅದು ಏನಾಗುತ್ತೆ, ಸಿ ಇನ್ ಕೇಸ್ ನಿಮಗೆ ಡಯಾಬಿಟಿಸ್ ಆರ್ ಹೈಪರ್ ಟೆನ್ಷನ್ ಇದೆ ಅನ್ನೋದಾದರೆ ಇವು ಸಿಂಪ್ಟಮ್ಸ್ ಬಂದರೆ ಕಿಡ್ನಿ ಕಾಯಿಲೆ ಇರ್ಬೋದು. ಕೆಲವರು they would have not got tested. ಅಂದರೆ ಅವ್ರಿಗೆ ಬಿ ಪಿ ಇದೆ ಅಂತಲೇ ಗೊತ್ತಿರಲ್ಲ. ಸೊ ನೋಡಲಿಕ್ಕೆ ಚೆನ್ನಾಗೇ ಇರ್ತಾರೆ.
ಹೌದು.
ಸೊ ಆನ್ ಎಕ್ಸಾಮಿನೇಷನ್ ನೀವು ನೋಡಿದಾಗ blood pressure one eighty two hundred ಹತ್ರ ಇರುತ್ತೆ. Because ಅದರಿಂದ ನಿಮ್ಗೆ ತೊಂದರೆ ಅಕ್ಯೂಟ್ಲಿ, ಅಂದರೆ ನಿನ್ನೆ ನಾ ಆರಾಮಿದ್ದು ಇವತ್ತಿಗೆ ಬಿ ಪಿ ಜಾಸ್ತಿ ಆದರೆ ತಕ್ಷಣಕ್ಕೆ ನಿಮ್ಗೆ ತೊಂದರೆ ಗೊತ್ತಾಗುತ್ತೆ. ಸುಮಾರು ದಿನದಿಂದ ಬಿ ಪಿ ಇತ್ತಂದ್ರೆ ಗೊತ್ತೇ ಆಗೋದಿಲ್ಲ ಮನುಷ್ಯನಿಗೆ. Organ end organ damage like ಕಣ್ಣು, ಕಿಡ್ನಿ, ಹಾರ್ಟ್, ಅದಾದ್ಮೇಲೆ ಎಷ್ಟೊಂದು ಜನಕ್ಕೆ ಗೊತ್ತಾಗುತ್ತೆ. As I told you, kidney disease ಅನ್ನೋದು ಕೆಲವು ಅರ್ಲಿ ಸ್ಟೇಜಸಲ್ಲಿ ಎಸಿಂಪ್ಟಮೆಟಿಕ್ ಇರುತ್ತೆ. So if you are at risk ಅಂದರೆ ನಮಗೆ ಅದಕ್ಕೋಸ್ಕರ ಈ ಸರಿದ World Kidney Day theme "Are your kidneys okay" ಅಂತ. ಯಾಕಂದ್ರೆ ಎಷ್ಟೊಂದು ಜನಕ್ಕೆ ಕಿಡ್ನಿ ಕಾಯಿಲೆ ಬಗ್ಗೆ ಜನಸಾಮಾನ್ಯರಲ್ಲಿ ಅದ್ರ ಬಗ್ಗೆ ಅರಿವೇ ಇಲ್ಲ ಸರ್.
ಹೌದು.
ಹಾರ್ಟಿನ ಬಗ್ಗೆ ಅರಿವಿರುತ್ತೆ, ಕ್ಯಾನ್ಸರ್ ಕಾಯಿಲೆ ಬಗ್ಗೆ ಅರಿವಿರುತ್ತೆ, ಬಟ್ ಕಿಡ್ನಿ ಅಂದ ತಕ್ಷಣ ಎಷ್ಟೊಂದು ಜನ ನೆಗ್ಲೆಕ್ಟ್ ಮಾಡಿರ್ತಾರೆ. ಯಾಕಂದ್ರೆ ಅದು ನಮ್ಗೆ ಯಾಕೆ ಬರುತ್ತೆ ಬಿಡಿ, ನಾವು ಅದು ಮಾಡಲ್ಲ, ಇದು ತಿನ್ನೋದಿಲ್ಲ, ನಮ್ಗೆ ಆ ಹ್ಯಾಬಿಟ್ ಇಲ್ಲ, ಈ ಹ್ಯಾಬಿಟ್ ಇಲ್ಲ ಅನ್ನೋದನ್ನು ಆಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾರೆ.
ತಮ್ಮ ಪ್ರಕಾರವಾಗಿ ಏನೂ ಚಟಗಳು ಮಾಡ್ದಲೇ ಇದ್ರೂ ಕೂಡ ಈ ಕಿಡ್ನಿ ವೈಫಲ್ಯ ಆಗ್ಬೋದು ಅಂತ ಹೇಳ್ತೀರ ತಾವು?
ಇರ್ಬೋದು ಸರ್. ಈಗಿನ ನಮ್ಮ ಜೀವನ ಶೈಲಿ ಇದೆಯಲ್ಲ, so what we are living and what we are eating, ಈಗ ನಾವು ಏನು ತಿಂತಾ ಇದ್ದೀವಿ, ಹೇಗೆ ಬದುಕ್ತಾ ಇದ್ದೀವಿ, that also is a risk factor, because stress ಇದೆಯಲ್ಲ sir, stress is also a risk factor for kidney disease.
ಬದುಕ್ತಾ ಇದ್ದೀವಿ. ಈಗ ಪ್ರಾರಂಭದಲ್ಲಿ ಬರೋದಾದ್ರೆ ಈಗ ಸಕ್ಕರೆ ಕಾಯಿಲೆ ಇರೋರು ಮತ್ತು ಬಿ ಪಿ ಇರೋರಿಗೆ ಇದು ಕಾಮನ್ ಆಗಿ ಬಂದೇ ಬರುತ್ತೆ. ಇವರು ಯಾವ ರೀತಿಯಾಗಿ ತಮ್ಮ ಜೀವನ ಶೈಲಿಯನ್ನು ಇಟ್ಕೋಬೇಕು, ಯಾವ ರೀತಿಯಾಗಿ ಕಾಪಾಡ್ಕೋಬೇಕು, ಯಾವ ರೀತಿ ಅಂತ ಹೇಳ್ತೀರಾ ಸರ್ ತಾವೊಬ್ಬ ವೈದ್ಯರಾಗಿ?
ನಿಮಗೆ ಸಕ್ಕರೆ ಕಾಯಿಲೆ ಇದೆ ಅಂತ ತಿಳಿದಿರೋ ದಿನ, ಅವತ್ತಿನ ದಿನದಿಂದ ನೀವು ಇದ್ರ ಬಗ್ಗೆ ಎಚ್ಚರ ವಹಿಸಿ ಶುರು ಮಾಡಬೇಕು. ಯಾಕೆಂದ್ರೆ ಆ, ತುಂಬಾ ಲೇಟ್ ಆಗಿ ಗೊತ್ತಾಯ್ತು ಡಾಕ್ಟರ್, ನಮಗೆ ಸಕ್ಕರೆ ಕಾಯಿಲೆಯಿಂದ ಕಿಡ್ನಿ ಹಾಳಾಗುತ್ತೆ ಅಂತ ನಮ್ಗೆ ಯಾರಿಗೂ ಗೊತ್ತೇ ಇದ್ದಿಲ್ಲ ಅನ್ನೋ ಉತ್ತರ ಎಷ್ಟೊಂದು ಜನ ಹೇಳ್ತಾರೆ. ಸೊ ಇದಕ್ಕೆ ನೀವು ಸಕ್ಕರೆ ಕಾಯಿಲೆ ಬಂದಿರೋ ದಿನದಿಂದನೇ ನಿಮ್ಮ ಶುಗರ್ ಕಂಟ್ರೋಲ್, ಅಂದ್ರೆ ಆಪ್ಟಿಮಲಿ ಶುಗರ್ ಕಂಟ್ರೋಲ್ ಅಂತ ನೋಡ್ಕೋಬೇಕಂದ್ರೆ H B A one C ಅಂತ ಒಂದು ಟಾರ್ಗೆಟ್ ಇರುತ್ತೆ. H B A one C ಏನಪ್ಪಾ ಅಂದ್ರೆ ಮೂರು ತಿಂಗಳದ ಆವರೇಜ್ ರಿಪೋರ್ಟ್, ನಿಮ್ ಮೂರು ತಿಂಗಳಿಂದ ಶುಗರ್ ಹೇಗಿದೆ. ಸೊ ಇದನ್ನ ನೀವು ಪ್ರತಿ ಮೂರು ತಿಂಗಳು ಒಂದ್ಸರಿ ಮಾಡಿಕೊಂಡು ಅದನ್ನ ಆದಷ್ಟು low, less than seven percent ಅನ್ನೋ ಟಾರ್ಗೆಟ್ನ ಅಚೀವ್ ಮಾಡಿದ್ರೆ ಸೊ ನಿಮ್ಮ ಕಿಡ್ನಿನ ನೀವು ಕಾಪಾಡ್ಕೋಬಹುದು ಒಂದು. ಅಂಡ್ ಎರಡನೇದು, ಈಗ ನೀವೇ ಹೇಳಿದ್ರಿ ಸರ್, ಶುಗರ್ ಇದ್ರೆ ಬಿ ಪಿ ಇರುತ್ತೆ, ಇದು ಗ್ಲೌ ಇನ್ ಹ್ಯಾಂಡ್ ಇದ್ದಂಗೆ ಒಂದಕ್ಕೊಂದು ಲಿಂಕ್ ಇದ್ದೇ ಇರುತ್ತೆ.
ಲಿಂಕ್ ಇದೆ.
ಸೊ ನಿಮಗೆ ಸಕ್ಕರೆ ಕಾಯಿಲೆ ಇರೋ ಪೇಷಂಟಿಗೆ ಬಿ ಪಿ ಬಂದಿದೆ ಅಂದ್ರೆ that is one of the sign of kidney damage. So ತಕ್ಷಣವೇ ನೀವು ಕಿಡ್ನಿ ಕಾಯಿಲೆ ಇದೆಯಾ ಅನ್ನೋದನ್ನ ನೀವು ಪರಿಶೀಲನೆ ಮಾಡ್ತಾ ಹೋಗಬೇಕು. ಹಾಗೆ ಈಗ ಅನ್ಎಕ್ಸ್ಪ್ಲೈನ್ಡ್ ಹೈಪೋಗ್ಲೈಸಿಮಿಯಾ ಆಗ್ತಾ ಇರುತ್ತೆ, ಅಂದ್ರೆ ಶುಗರ್ ಸಡನ್ ಆಗಿ ನೂರು ಕೆಳಗಡೆ ಹೋಗ್ತಾ ಇದೆ, ಯಾವಾಗ ನೋಡಿದ್ರು ಸುಸ್ತಾಗ್ತಾ ಇದೆ, ಪದೇ ಪದೇ ಶುಗರ್ ಡೌನ್ ಆಗ್ತಾ ಇರುತ್ತೆ. So that is also one sign of ನಿಮಗೆ ಕಿಡ್ನಿ ಕಾಯಿಲೆ ಇದೆ ಅಂತ. ಇಲ್ಲ ಕಣ್ಣಿನ ಪರೀಕ್ಷೆ ಮಾಡಿಸ್ಲಿಕ್ಕೆ ಹೋಗಿರ್ತೀರ, ಆ, ಸ್ವಲ್ಪ ಕಣ್ಣಿನ ದೃಷ್ಟಿ ವ್ಯತ್ಯಾಸ ಆಗ್ತಿದೆ, ಶುಗರ್ ಇದೆ ಅಂದ ತಕ್ಷಣ ವರ್ಷದಲ್ಲಿ ಒಂದ್ಸರಿ ಆ, ಕಣ್ಣಿನ ಪರೀಕ್ಷೆ ಮಾಡಿಸ್ತಾ ಇರಬೇಕಾಗುತ್ತೆ. ಸೊ ಅವಾಗ ಕಣ್ಣಿನ ಡಾಕ್ಟರ್ ಕೂಡ ಹೇಳ್ಬೋದು, ಬಹುಶಃ ನಿಮಗೆ ಕಿಡ್ನಿ ಕಾಯಿಲೆ ಕೂಡ ಇರಬಹುದು. ಯಾಕಂದ್ರೆ ಕಿಡ್ನಿಗೂ ಕಣ್ಣಿಗೂ ಕೂಡ ಲಿಂಕ್ ಇದೆ ಸರ್. ಸಾಮಾನ್ಯವಾಗಿ ಇದ್- ಇದ್ರ ಬಗ್ಗೆ ಬಹಳಷ್ಟು ಜನಕ್ಕೆ ಇದು ಮಾಹಿತಿ ಇಲ್ಲ. ಸೊ ಕಣ್ಣಿಂದ ದೃಷ್ಟಿ ಕಡಿಮೆ ಆಗಿದೆ ಅಂತ ಕಣ್ಣಿನ ಡಾಕ್ಟರ್ ಹತ್ರ ಹೋದ್ರೆ ರೆಟಿನೋಪತಿ ಅಂತ ಇರುತ್ತೆ. ಆ retinopathy is also one of the indicator ನಿಮ್ಗೆ ಕಿಡ್ನಿ ಕಾಯಿಲೆ ಇರಬಹುದು. ಸೊ ಈ ರೀತಿ ನೀವು ನಿಮ್ಮ ಹೆಲ್ತಿ ಥಿಂಗ್ಸನ್ನು ಅಂದರೆ ನೀವು ಎವ್ರಿ ಇಯರ್ ರೆಟಿನಾ ಎಕ್ಸಾಮಿನೇಷನ್ ಮೂರಿಂದ ಆರು ತಿಂಗಳಿಗೆ ಒಂದ್ಸರಿ ನಿಮ್ಮ ಕಿಡ್ನಿ ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳೋದು ಹಂಗಿದಾಗ ಅರ್ಲಿ ಸ್ಟೇಜಸಲ್ಲೇ ನೀವು ಡಿಟೆಕ್ಟ್ ಮಾಡ್ಬೋದು ಸರ್.
ಸರ್, ತಾವು ಈ ಕಿಡ್ನಿ ಈ ಒಂದು ವೈಫಲ್ಯದ ಬಗ್ಗೆ ಆಗಿರ್ಬೋದು, ಲಕ್ಷಣಗಳ ಬಗ್ಗೆ ಆಗಿ ತಾವೇನು ಹೇಳ್ತೀರಾ ಸರ್?
ಸೊ ಈಗ ಆಗಲೇ ಡಿಸ್ಕಸ್ ಮಾಡಿದ ಹಾಗೆ ಕಿಡ್ನಿ ವೈಫಲ್ಯತೆ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಏನೂ ಸಿಮ್ಟಮ್ಸ್ ಇರೋದಿಲ್ಲ. ಸೊ ಅದು ಕಿಡ್ನಿ ಪ್ರಾಬ್ಲಮ್ ಹೆಚ್ಚಾಗ್ತಾ ಆಗ್ತಾ ಬರ್ತಿದ್ದ ಹಾಗೆ ಸಿಮ್ಟಮ್ಸ್ ಡೆವಲಪ್ ಆಗ್ಲಿಕ್ಕೆ ಶುರುವಾಗುತ್ತೆ. ಕಾಲು ಬಾವು ಇರ್ಬೋದು, ಊಟ ಸರಿಯಾಗಿ ಸೇರೋದಿಲ್ಲ, ಆಮೇಲೆ ರಕ್ತಹೀನತೆ, ಹಿಮೋಗ್ಲೋಬಿನ್ ವಿನಾಕಾರಣ ಕಡಿಮೆ ಆಗೋದು, ಇದೆಲ್ಲ ಕಿಡ್ನಿ ತೊಂದರೆಯ ಒಂದು ಸಿಮ್ಟಮ್ಸ್ ಇರುತ್ತೆ. ಸೊ ಈ ಒಂದು ಕಿಡ್ನಿ ತೊಂದರೆ ಸಿಮ್ಟಮ್ಸ್ ಇದ್ದಾಗ ನಾವೇನು ಟೆಸ್ಟ್ ಮಾಡಿಸ್ಕೊಳ್ತೀವಿ, ಅದ್ರ ಮುಖಾಂತರ ನೀವು ಕಿಡ್ನಿ ತೊಂದರೆ ಯಾವ ಸ್ಟೇಜಲ್ಲಿ ಇದ್ದೀರಾ ಅನ್ನೋದನ್ನು ನಾವು ಆ್ಯಸ್ ಎ ನೆಫ್ರಾಲಜಿಸ್ಟ್ ಫಿಸಿಷಿಯನ್ ಆಗಿ ನಾವು ನಿಮಗೆ ಹೇಳ್ತೇವೆ. ಸೊ ಕಿಡ್ನಿ ತೊಂದರೆ ಡಿಟೆಕ್ಷನ್ ಆದಾಗ ಯಾವ ಸ್ಟೇಜಲ್ಲಿ ಇದ್ದೀರಾ ಅನ್ನೋದು ನಾವು ಕಂಡ್ಕೊಳ್ಬೇಕಾಗುತ್ತೆ ಮೊದಲಾಗಿ. ಸೊ ಅದರಲ್ಲಿ kidney stage one two three four five ಅಂತ ಐದು ಸ್ಟೇಜ್ ಇದೆ ಕಿಡ್ನಿ ಫೇಲ್ಯೂರಲ್ಲಿ. ಕಿಡ್ನಿ ಸ್ಟೇಜ್ ಒನ್ ಅಂದರೆ ಸ್ವಲ್ಪ ಮೈಲ್ಡ್ ಸಿಮ್ಟಮ್ಸ್ ಇರುತ್ತೆ, ಟೂ ತ್ರೀ ಫೋರ್ ಅಂದಾಗ ಸಿಮ್ಟಮ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. So kidney failure stage five, C K D stage five ಅಂದಾಗ ಅದು ತೀವ್ರ ರೀತಿಯ ಅಂದರೆ ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ಅಂತ ಕರಿತೀವಿ. ಅಂದರೆ ಈ ಸ್ಟೇಜಲ್ಲಿರೋರಿಗೆ ಸಾಮಾನ್ಯವಾಗಿ ಗುಣ ಆಗುವಂಥ ಕ್ಷಮತೆ ಕಳ್ಕೊಂಡಿರ್ತಾರೆ. ಸೊ ಇದು ಒಂದು ಕಿಡ್ನಿ ಫೇಲ್ಯೂರ್ದು ಸ್ಟೇಜಸ್ ಆಗಿ ನಾವು ಅದನ್ನು ನೋಡ್ಕೊಳ್ತಾ ಹೋಗ್ತೇವೆ. ಸೊ ತಮ್ಮ ಕಿಡ್ನಿ ಕಾಯಿಲೆ ಸ್ಟೇಜ್ ಒನ್ನಲ್ಲಿ ಗೊತ್ತಾದರೆ ಸೊ ನಾವು ಸಾಕಷ್ಟು ನಿಮಗೆ ಔಷಧಿಯಲ್ಲಿ ನಮಗೆ ಸಾಕಷ್ಟು ಅಡ್ವಾನ್ಸಸ್ ಇರುತ್ತೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ತುಂಬ ಇರುತ್ತೆ. ಸೊ ಅದು ನಿಮಗೆ ಸಾಕಷ್ಟು ಫುಡ್ ಮಾಡಿಫಿಕೇಷನ್ಸು, ಅದಕ್ಕೆ ಹೇಗೆ ಆಹಾರ ತೊಗೋಬೇಕು ಅನ್ನೋದನ್ನೆಲ್ಲ ಹೇಳೋದ್ರಿಂದ ನಿಮ್ಮ ಕಾಯಿಲೆಯಿಂದ ನೀವು ಸಾಕಷ್ಟು ಮೇಂಟೈನ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಯಾವಾಗ ಕಿಡ್ನಿ ತೊಂದರೆ ತೀವ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ, ಸೊ ದೇಹಕ್ಕೆ ಬಾಡಿಗೆ ಏಜ್ ಆದಂಗೆ ಕಿಡ್ನಿ ಕೂಡ ಏಜ್ ಆಗ್ತಾ ಬರುತ್ತೆ, ಆವಾಗ ಕಿಡ್ನಿ ವಿಫಲತೆ ಸ್ಟೇಜ್ ಜಾಸ್ತಿ ಆಗುತ್ತೆ, ಸ್ಟೇಜ್ ಫೈವ್ ಬರುತ್ತೆ. ಆವಾಗ ಅದು ನಾವು ಎಂಡ್ ಸ್ಟೇಜ್ ಅಂತ ಕರೆದು ಆವಾಗ ಟ್ರೀಟ್ಮೆಂಟ್ ಏನು ಆಪ್ಷನ್ ಇದೆ ಅನ್ನೋದನ್ನು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೇವೆ. ಸೊ ಹೀಗೆ ಆಯಾ ಸ್ಟೇಜ್ನಲ್ಲಿ ನಿಮ್ಮ ಒಂದು ಪರೀಕ್ಷೆಗೊಳಗಾಗಿ ಅದನ್ನು ಕಾಪಾಡಿಕೊಂಡು ಇನ್ನೂ ಹೆಚ್ಚು ನಾವು ಏನು ಮಾಡ್ಬೋದು ಅನ್ನೋದನ್ನು ನಿಮ್ಮ ಕಿಡ್ನಿ ಡಾಕ್ಟರ್ ಹತ್ರ ನೀವು ಡಿಸ್ಕಸ್ ಮಾಡಿದ್ರೆ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ನ ನೀವು ನೋಡ್ಬೋದು.
ಐದು ಸ್ಟೇಜ್ಗಳು ಅಂತ, ಆ ಪ್ರಥಮ ಸ್ಟೇಜಿಂದ ಐದನೇ ಸ್ಟೇಜ್ವರೆಗೂ ಆ ಕಿಡ್ನಿ ವೈಫಲ್ಯ ಇರ್ತಕ್ಕಂಥವ್ನು ಏನೇನು ಅನುಭವಿಸ್ತಾ ಹೋಗ್ತಾನೆ ಅಂತ ಯಾವ ಥರ ಗೊತ್ತಾಗುತ್ತೆ ಅಂತ ಸರ್ ತಾವು ಹೇಳೋದು?
ಸೊ ಈಗ ಸಿ ಕೆ ಡಿನ ಐದು ಸ್ಟೇಜಲ್ಲಿ ಡಿವೈಡ್ ಮಾಡಿದ್ದಾರೆ ಸರ್. ಅರ್ಲಿ ಸ್ಟೇಜಸ್ ಅಂದರೆ ಸ್ಟೇಜ್ ಒನ್ ಅಂತ ಹೇಳಿದಾಗ ನಿಮ್ಮದು ಕಿಡ್ನಿದ ಒಂದು ನಂಬರ್ ಅನ್ನೋದು ಇರುತ್ತೆ sir, that is called E G F R ಅಂತ ಹೇಳ್ಬಿಟ್ಟು. ಎಲ್ರದ್ದು ನಿಮ್ಮ ನಿಮ್ಮ ಕಿಡ್ನಿ ನಂಬರ್ ಗೊತ್ತಿದೆಯಾ ಅನ್ನೋ ಪ್ರಶ್ನೆ ಈಗ ಈ ಕಾಮನ್ ಜನಕ್ಕೆ ನಾವು ತಿಳಿಸ್ಕೊಡ್ಬೇಕಾಗುತ್ತೆ. ಸೊ ಇ ಜಿ ಎಫ್ ಆರ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಅದು ಹಿಂಗೆ ವೆರಿ ಸಿಂಪಲ್ ಟೆಸ್ಟ್ ಸರ್. ನಿಮ್ಮದು ಬ್ಲಡ್ ಒಂದು ಟೆಸ್ಟ್ ಕೊಟ್ಟರೆ ಅದರಲ್ಲಿ ಸೀರಮ್ ಕ್ರಿಯಾಟಿನಿನ್ ಅಂತ ಮಾಡ್ತೀವಿ sir. It's very economical and very cheap also sir. We can get it done anywhere. So ಆ ಇ ಜಿ ಎಫ್ ಆರ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಮ ಕಿಡ್ನಿ ಸ್ಟೇಜಸ್ಸನ್ನು ನಾವು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಅರ್ಲಿ ಸ್ಟೇಜಲ್ಲಿ ನಾನು ಹೇಳ್ದಂಗೆ ನಿಮಗೆ ಸಿಂಪ್ಟಮ್ಸ್ ಕಾಣಿಸದೇ ಇರಬಹುದು, ಬಟ್ ಡಾಕ್ಟರ್ ಹತ್ರ ಹೋದರೆ ಡೆಫಿನೆಟ್ಲಿ ಅವ್ರಿಗೆ ಪತ್ತೆ ಹಚ್ಚಲಿಕ್ಕೆ ಅನುಕೂಲ ಆಗುತ್ತೆ. ಲೈಕ್ ಒಂದು ಇ ಜಿ ಎಫ್ ಆರ್, ಎರಡನೇದು ಯೂರಿನ್ ಟೆಸ್ಟ್. ನಿಮ್ಗೆ ಡಯಾಬಿಟಿಸ್ ಇದೆ ಅಂದರೆ ಬರೀ ಯೂರಿನ್ನಲ್ಲಿ ಶುಗರ್ ಮಾತ್ರ ಚೆಕ್ ಮಾಡೋದು ತಪ್ಪಾಗುತ್ತೆ. ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಿದೆಯಾ ಅನ್ನೋ ಕೂಡ ಮಾಹಿತಿ ನೀವು ಅರ್ಲಿ ಸ್ಟೇಜಿಂದನೇ ನೀವು ತಿಳ್ಕೊಂಡ್ ಬರ್ಬೇಕಾಗುತ್ತೆ. ಯಾಕಂದ್ರೆ ಯೂರಿನ್ನಲ್ಲಿ protein one plus two plus three plus ಅಂತ ಇರುತ್ತೆ. ಜನಕ್ಕೆ ಅದ್ರ ಬಗ್ಗೆ ಐಡಿಯಾನೇ ಇರಲ್ಲ, ಇದು ಏನಕ್ಕೆ ಒನ್ ಪ್ಲಸ್ ಬರ್ತಾ ಇದೆ, ಟೂ ಪ್ಲಸ್ ಬರ್ತಾ ಇದೆ ಅಂತ. ಸೊ ಇದು ಕಿಡ್ನಿ ಕಾಯಿಲೆ ಇರಬಹುದಾ ಅನ್ನೋದ್ರ ಕೂಡ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಸೊ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾ ಇದೆ ಅಂದ್ರೆ that is also marker of a kidney disease ಅಂತ ಸರ್.
ಈ ಪ್ರೋಟೀನ್ ಅಂತ ಹೇಳಿದ್ರಿ ಸರ್, ಹಾಗಂದ್ರೆ ಏನು? ಜನರಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕಡಿಮೆ, ಏನಂತ ಹೇಳ್ತೀರಿ ಸರ್?
ಸೊ ಹೌದು
ಮತ್ತೆ ಅದ್ರ ಲೀಕ್ ಆಗೋದು ಅಂತ ಹೇಳಿದ್ರಿ, ಯಾವ ರೀತಿ ಕಂಡುಹಿಡ್ಕೋಬೇಕು ಇದು ಇದೆ ಅನ್ನೋದನ್ನ ಹೇಗೆ ಪತ್ತೆ ಹಚ್ಚೋದಾದ್ರೆ ಹೇಗೆ sir?
Sir, normally kidney protein leak ಮಾಡೋದಿಲ್ಲ ಸರ್. ಯಾಕೆಂದ್ರೆ ನಮ್ಮ ದೇಹಕ್ಕೆ ಪ್ರೋಟೀನ್, ನಮ್ಮ ಬೆಳವಣಿಗೆಗೆ ಪ್ರೋಟೀನ್ is a must, ಹೌದಾ? ಸೊ ಪ್ರೋಟೀನ್ ಈಗ ಕಿಡ್ನಿ ಕನ್ಸರ್ವ್ ಮಾಡ್ತಾ ಹೋಗುತ್ತೆ. ಸೊ ಕಿಡ್ನಿ ಒಂದು ಫಿಲ್ಟರ್ ಇದ್ದಂಗೆ ಸರ್. ಸೊ ಫಿಲ್ಟರ್ ಏನಾದರೂ ಲೀಕ್ ಆಗ್ತಾ ಹೋಯ್ತು ಅಂದ್ರೆ you start ಅಂದ್ರೆ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾ ಬರುತ್ತೆ. ಅಂದ್ರೆ ಯೂರಿನಲ್ಲಿ ಆಲ್ಬಮಿನ್ ಅಂತ ಹೇಳ್ತೀವಿ ಸರ್. ಅದನ್ನು ಸಿಂಪಲ್ ಅರ್ಲಿ ಮಾರ್ನಿಂಗ್ ಸ್ಯಾಂಪಲ್ನ ಯೂರಿನ್ ಟೆಸ್ಟಿಗೆ ಕೊಟ್ಟರೆ ಒಂದು ಡಿಪ್ಸ್ಟಿಕ್ ಟೆಸ್ಟ್ ಅಂತ ಸರ್, ಒಂದು ಪೇಪರ್ ಥರ ಇರುತ್ತೆ. ಅದನ್ನ ಟೆಸ್ಟ್ ಮಾಡಿದ್ರೆ ಆ ಕಲರ್ ಇಂಡಿಕೇಟ್ಸ್ ನಿಮ್ಗೆ ಎಷ್ಟು ಸಿವಿಯರ್ ಪ್ರೋಟೀನ್ ಯೂರಿಯಾ ಇದೆ ಅಂತ. ಹಾಗೆ
ಕಾರಣ ಏನು ಅಂತ ಹೇಳ್ತೀರಾ ಸರ್? ಈ ರೀತಿಯಾದ ಒಂದು ಲಕ್ಷಣ ಕಾಣಲಿಕ್ಕೆ ಏನೇನು ಕಾರಣಗಳು ಅಂತ ಹೇಳ್ತೀರಾ?
ಸೊ ಕಾಮನ್ ಆಗಿ sir, throughout the world number one is diabetes sir, still the leading cause. ಈಗ ನಮ್ಮ ಜನಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ we are the global head for diabetes. So ನಮ್ಮಲ್ಲಿ ಈಗ ಸಕ್ಕರೆ ಕಾಯಿಲೆಗಳು ತುಂಬ ಕಾಮನ್, ಸಕ್ಕರೆ ಕಾಯಿಲೆ. ಸೊ ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿದೆ ಅಂದರೆ ಕಿಡ್ನಿ ಕಾಯಿಲೆ ಕೂಡ ಆಟೋಮೆಟಿಕಲಿ ಜಾಸ್ತಿ ಆಗ್ತಾ ಹೋಗುತ್ತೆ sir. Still number one is diabetes, second is hypertension, uncontrolled hypertension. ಇವೆರಡು commonest causes for kidney diseases sir.
ಅಂದರೆ ತಾವು ಹೇಳೋ ಪ್ರಕಾರ ಶುಗರ್ ಇರ್ತಕ್ಕಂಥವ್ರು ಇದನ್ನು ಚೆಕ್ ಮಾಡಿಸ್ಕೋತಾನೆ ಇರಬೇಕು ಅನ್ನೋದ್ರ ಬಗ್ಗೆ ನೀವು ಹೇಳಿದ್ರೆ ಅವಾಗಲೇ ಚಿಕ್ಕ ವಯಸ್ಸಿನಿಂದನೂ ಕೂಡ ಅರ್ಲಿ ಇದ್ರಲ್ಲಿ ಬಂದ್ಬಿಡುತ್ತೆ ಅಂತ.
ಸತ್ಯ ಸರ್, ಎಸ್ ಸರ್.
ಕಾರಣ ಏನು ಅಂತ ಹೇಳ್ತೀರಿ, ಯಾಕೆ ಬರುತ್ತೆ ಅಂತ ಹೇಳ್ತೀರಿ ಸರ್? ಈ ಮಕ್ಕಳಲ್ಲೂ ನಾವು ಕೆಲವೊಂದು ಬಾರಿ ನೋಡ್ತಿರ್ತೀವಿ, ಕಾರಣ ಏನು ಅಂತ ಹೇಳ್ತೀರಿ?
ಸೊ ಅದಕ್ಕೆ ಸರ್ ಕಂಜನೈಟಲ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಸ್ಟ್ರಕ್ಚರಲ್ ಅಬ್ನಾರ್ಮಾಲಿಟೀಸ್, ಅಂದ್ರೆ ಕಿಡ್ನಿ ನಾರ್ಮಲ್ ಆಗಿರೋಂಥ ಜಾಗಕ್ಕೆ ಬಿಟ್ಟು ಬೇರೆ ಕಡೆ ಇರ್ಬೋದು, ಅಂದ್ರೆ ಎಕ್ಟೋಪಿಕ್ ಕಿಡ್ನಿ ಅಂತ ಹೇಳ್ತೀವಿ ಒಂದು. ಇಲ್ಲ ಕಿಡ್ನಿ ಮಾಲ್ಫಾರ್ಮೇಷನ್, ಅಂದ್ರೆ ಎರಡು ಕಿಡ್ನಿ ಜಾಗದಲ್ಲಿ ಕೆಲವರಿಗೆ ಒಂದೇ ಕಿಡ್ನಿ ಇರುತ್ತೆ, ಸೊ ಅದು ಒಂದು. ಇಲ್ಲ ಇನ್ ಕೆಲವರಿಗೆ ಯುರೆತ್ರಲ್ ವಾಲ್ಸ್ ಅಂತ ಹೇಳ್ತೀವಿ ಸರ್. ಮಕ್ಕಳು ಹುಟ್ಟು ತಾಯಿ ಮಕ್ ಹೊಟ್ಟೆಯಲ್ಲೇ ಇರಬೇಕಾದ್ರೇನೆ ಪೋಸ್ಟೀರಿಯರ್ ಯುರೆತ್ರಲ್ ವಾಲ್ಸ್, ಈ ತರ ಕೆಲವು ಕಂಜನೈಟಲ್ ಕಾಸಸ್ ಇದಾವೆ ಸರ್. ಸೊ ಕೆಲವ್ರಿಗೆ ಇನ್ನು ಫೈಮೋಸಿಸ್ ಅಂತ ಹೇಳ್ತೀವಿ, ಅಂದ್ರೆ ಯುರೆತ್ರಲ್ ಓಪನಿಂಗ್ ಇದೆಯಲ್ಲ ಸರ್, ಅದು ನ್ಯಾರೋ ಇರುತ್ತೆ. ಎಷ್ಟೊಂದು ಜನಕ್ಕೆ ಗೊತ್ತೇ ಆಗಿರಲ್ಲ. ಸೊ ಚಿಕ್ಕ ವಯಸ್ಸಿಂದನೂ ಇದನ್ನ ಇಗ್ನೋರ್ ಮಾಡ್ತಾ ಬಂದಿರ್ತಾರೆ. ತಾವಾಗ ಅದು also these are also one of the reasons for kidney failure sir.
ಈ ಒಂದು ಶುಗರು, ಬಿ ಪಿ ಹಾಗೂ ಹೈಪರ್ ಟೆನ್ಷನ್ ಇವರನ್ನ ಹೊರತುಪಡಿಸಿ ಮತ್ತೆ ಬೇ ಉಳಿದವರಿಗೆ ಯಾರ್ಯಾರಿಗೆ ಈ ಸಮಸ್ಯೆಗಳು ಕಂಡು ಬರುತ್ತೆ ಅಂತ ತಾವು ಹೇಳೋದು?
ಸೊ ಆ ರಿಸ್ಕ್ ಗ್ರೂಪ್ ಬಿಟ್ಟರೆ ಅಡ್ವಾನ್ಸ್ಡ್ ಏಜ್ ಅಂದರೆ ಶುಗರ್ ಬಿ ಪಿ ಇಲ್ಲದೆ ಇರ್ಬೋದು, ಅರವತ್ತು ವಯಸ್ ವಯಸ್ಸಾಗಿರೋರ್ಗೂ ಕೂಡ ಆಸ್ ಅವಾಗಲೇ ಡಿಸ್ಕಸ್ ಮಾಡ್ದಂಗೆ ಕಿಡ್ನಿಗೂ ಕೂಡ ವಯಸ್ಸಾಗ್ತಾ ಹೋಗುತ್ತೆ ಒಂದು. And pain killer usage, and ಈಗ ಕೆಲವರೀಗ ಡಿಹೈಡ್ರೇಷನ್, ಈಗ ಟ್ರಾಪಿಕಲ್ ರೀಜನ್ಸ್ ಅಂತ ಹೇಳ್ತೀವಿ, ಉದಾಹರಣೆಗೆ ಸಖತ್ ಟೆಂಪ್ರೇಚರ್ಸ್ ಇರೋ ಜಾಗದಲ್ಲಿ ಸತತವಾಗಿ ಡಿಹೈಡ್ರೇಷನ್ ಇದ್ದಾಗ that is also one reason. And ಈಗಿನ ಇದರಲ್ಲಿ ಕೆಲವೊಮ್ಮೆ some of the pesticides are also known reason for kidney diseases.
ಕೆಲವರಿಗೆ ವಯಸ್ಸಾಗಿರಲ್ಲ ಸರ್, ತಾವು ಹೇಳೋದಕ್ಕೆ ಮಧ್ಯಮ ವಯಸ್ಸರಲ್ಲೂ ನಾವು ಇದನ್ನು ನೋಡ್ತಿರ್ತೀವಿ, ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಅವ್ರನ್ನಲ್ಲೂ ನಾವು ಈ ಕಿಡ್ನಿ ಒಂದು ಇದಾಗಿದೆ ಅಂತ ಮತ್ತು ಚಿಕಿತ್ಸೆಗೂ ನಾವು ಕೆಲವು ಬಾರಿ ನೋಡಿ, ಏನಕ್ಕೋಸ್ಕರ ಇದು ಕಾರಣ ಏನು ಅಂತ ಹೇಳ್ತೀರಿ ಸರ್?
ಕೆಲವರಿಗೆ ಈ ಒಂದು ನಿರ್ದಿಷ್ಟವಾಗ ನೀವೇನು ಏಜ್ ಗ್ರೂಪ್ ಹೇಳಿದ್ರಲ್ಲ, ಇವ್ರಿಗೆ ಶುಗರು ಬಿ ಪಿಯಿಂದನೇ ಆಗಬೇಕು ಅಂತೇನಿಲ್ಲ.
ಹ್ಞೂ ಸರ್.
ಸೊ ನಮ್ಮ ಅಂಕಿಅಂಶಗಳಲ್ಲಿ ಅರವತ್ತು ಪರ್ಸೆಂಟ್ ಕಾಯಿಲೆ ಶುಗರ್ ಬಿ ಪಿಯಿಂದನೇ ಬರೋದು. ಇನ್ನು ಕೆಲವರಿಗೆ ಕಿ ಕಿಡ್ನಿಗೆ ಸೀಮಿತವಾದ ಕೆಲವು ಇಂಜುರೀಸ್ ಅಂತೀವಿ ಅಥವಾ ಇನ್ಫೆಕ್ಷನ್ಸ್ ಅಂತೀವಿ ಅಥವಾ ಆಟೋ ಇಮ್ಯೂನ್ ಡಿಸೀಸಸ್ ಅಂತೀವಿ. ಅಂದರೆ ಆ ದೇಹದಲ್ಲಿ ಕೆಲವೊಂದು ಕಾರಣದಿಂದಾಗಿ ಬಾಡಿನಲ್ಲಿ ಆ ಕಿಡ್ನಿ ಮಾತ್ರ ನಿಷ್ಕ್ರಿಯ ಆಗಕ್ಕೆ ಶುರುವಾಗಿರುತ್ತೆ. ಅದಕ್ಕೆ ಸಾಕಷ್ಟು ಡಿಸೀಸ್ಗಳಿದೆ. ಅದನ್ನು ನಾವು ಕೆಲವು ಟೈಮು ಪ್ರೋಟೀನ್ ಲೀಕ್ ಜಾಸ್ತಿ ಆದಾಗ ಕಾಲೆಲ್ಲ ಬಾವು ಬರುತ್ತೆ. ಆವಾಗ ಕಿಡ್ನಿ ಬಯಾಪ್ಸಿ ಮಾಡೋ ಮುಖಾಂತರ ಅವರಿಗೆ ಯಾಕೆ ಈ ಕಾಯಿಲೆ ಬಂದಿರ್ಬೋದು ಅನ್ನೋದನ್ನು ನಾವು ಕಂಡಿಡ್ಕೊಳ್ಳೋಂಥ ಒಂದು ಟ್ರೀಟ್ಮೆಂಟ್ ಕೂಡ ನಮ್ಮಲ್ಲಿ ಇದೆ. ಸೊ ಇದು ಹೇಳಿದಾಗೆ ಅದರಲ್ಲಿ ಬಯಾಪ್ಸಿ ಮಾಡಿದಾಗ ನಮಗೆ ಅದು ರೀಸನ್ ಏನು ಅಂತ ಗೊತ್ತಾಗುತ್ತೆ. ಯಾಕೆ ಈ ಪರ್ಟಿಕ್ಯುಲರ್ ವ್ಯಕ್ತಿಗೆ ಇವರಿಗೆ ಯಾವುದೇ ರೀತಿಯ ಮುಂಚಿತವಾಗಿ ಯಾವುದು ಕಾಯಿಲೆ ಇರೋದಿಲ್ಲ, ಮಧ್ಯ ವಯಸ್ಸಿನಲ್ಲೋ ಒಂದು ಆ ಏಜ್ನಲ್ಲಿ ಕಾಯಿಲೆ ಡಿಟೆಕ್ಟ್ ಆದಾಗ ಒಂದು ಬಯಾಪ್ಸಿ ಮುಖಾಂತರ ನಾವು ಅವ್ರಿಗೆ ಯಾವ ಕಾಯಿಲೆಯಿಂದ ಇದು ಬಂದಿದೆ ಅಂತಂದರೆ ಕಿಡ್ನಿಗೆ ಸೀಮಿತವಾಗಷ್ಟೇ ಆಗಿರುತ್ತೆ. ಅದಕ್ಕೆ ನಾವು ಗ್ಲಾಮರುಲರ್ ನೆಫ್ರೈಟಿಸ್ ಅಂತ ಕರಿತೀವಿ, ಅಥವಾ ವ್ಯಾಸ್ಕ್ಯುಲೈಟಿಸ್ ಡಿಸಾರ್ಡರ್ಸ್ ಅಂತ ಕರಿತೀವಿ, ಅಥವಾ ಇಂಟರ್ಸ್ಟಿಷಿಯಲ್ ಡಿಸಾರ್ಡರ್ ಅಂತ ಕರಿತೀವಿ, ಅಥವಾ ಯಾವುದೇ ರೀತಿಯ ಬೇರೆ ಕಿಡ್ನಿಗೆ ಸಂಬಂಧಪಟ್ಟ ಕಿಡ್ನಿಗೆ ಸೀಮಿತವಾದ ಕೆಲವು ಇನ್ಫೆಕ್ಷನ್ಗಳಿಂದನೂ ಈ ಥರ ಕಿಡ್ನಿ ನಿಷ್ಕ್ರಿಯ ಆಗುತ್ತೆ ಅಥವಾ ಪ್ರೋಟೀನ್ ಲೀಕ್ ಆಗುತ್ತೆ ಅನ್ನೋದನ್ನು ನೋಡ್ಬೋದು. ಇದಲ್ಲದೆ ಮಕ್ಕಳಲ್ಲಿ ಕೂಡ ಸಾಕಷ್ಟು ಪ್ರೋಟೀನ್ ಲೀಕ್ ಕಾಯಿಲೆಗಳನ್ನು ನೋಡ್ಬೋದು ನಾವು. ಆಗಲೇ ಡಿಸ್ಕಸ್ ಮಾಡಿದಾಗೆ ಮೊದಲೊಂದು ಕಾರಣ ಅಂದರೆ congenital anomaly of the kidney ಮತ್ತು ಯೂರಿನರಿ ಟ್ರ್ಯಾಕ್ಟ್. ಅಂದರೆ ತಾಯಿಯ ಹೊಟ್ಟೆಯಲ್ಲಿ ಇರಬೇಕಾದ್ರೆ ಮಗು ಮಗುವಿನ ಒಂದು ಜೆನೆಟಲ್ ಟ್ರ್ಯಾಕ್ಟು ಮತ್ತು ಕಿಡ್ನಿ ಏನಿರುತ್ತೆ ಸರಿಯಾಗಿ ಡೆವಲಪ್ ಆಗಿರೋದಿಲ್ಲ. ಅದಲ್ಲದೆ ಮಕ್ಕಳಲ್ಲಿ ಕೂಡ ಸಾಕಷ್ಟು ಪ್ರೋಟೀನ್ ಲೀಕ್ ಕಾಯಿಲೆಗಳಂತ ನಾವು ಹೇಳ್ತೀವಿ. ಅದಕ್ಕೆ ನೆಫ್ರೋಟಿಕ್ ಸಿಂಡ್ರೋಮ್ ಅಂತ ಕರಿತೀವಿ. ಮಕ್ಕಳಲ್ಲಿ ಮುಖ, ಕೈ, ಕಾಲು ಈ ಬಾತ್ಕೊಳ್ಳೋದಿರುತ್ತೆ. ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಗಿರೋದಿಲ್ಲ, ಆದರೆ ಪ್ರೋಟೀನ್ ಕಾರಣಾಂತರದಿಂದ ಪ್ರೋಟೀನ್ ಲೀಕ್ ಆಗ್ತಿರ್ತದೆ. ಬಾಡಿಲಿರುವಂಥ ಬ್ಲಡ್ಡಲ್ಲಿರುವಂಥ ಪ್ರೋಟೀನ್ ಯೂರಿನಲ್ಲಿ ಹೋದಾಗ ಅದು ಬಾಡಿಲಿರೋ ಪ್ರೋಟೀನ್ ಎಲ್ಲ ಲೀಕ್ ಆಗಿ ಹೋಗಿ ಬಾಡಿ ಊದ್ಕೊಳ್ಳುತ್ತೆ. ಸೊ ಇದಕ್ಕೆ ಕೂಡ ನಾವು ಮಕ್ಕಳಲ್ಲಿ ಮೆಡಿಸಿನ್ಸ್ನ ಅವೈಲಬಿಲಿಟಿ ಇರುತ್ತೆ, ಅಥವಾ ಟ್ರೀಟ್ಮೆಂಟ್ ನಮಗೆ ಗೊತ್ತಾಗದಾಗ ಒಂದು ಕಿಡ್ನಿ ಬಯಾಪ್ಸಿ ಮಾಡೋ ಮುಖಾಂತರ ಅದನ್ನು ನಾವು ಕಾಯಿಲೆ ಕಂಡುಹಿಡ್ಕೊಂಡು ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ ಕೊಡೋ ಆಪ್ಷನ್ ಇದೆ.
ನಮ್ಮ ಕಿಡ್ನಿ ಚೆನ್ನಾಗಿದೆ ಅಂತ ತಾವು ಹೇಳಿದ್ರಿ, ಈ ಬಾರಿ ಧ್ಯೇಯ ವಾಕ್ಯ ಯಾವ ರೀತಿ ತಿಳ್ಕೊಬೋದು ಅಂತ ಹೇಳ್ತೀರಿ ಸರ್ ಜನಸಾಮಾನ್ಯರು?
ಬಿಯಾಂಡ್ ಫಾರ್ಟಿ ಇಯರ್ಸ್, ನಲವತ್ತು ವರ್ಷ ದಾಟಿದೆ ಅಂದರೆ ನಿಮ್ಮ ಕಿಡ್ನಿನ ನೀವು ಸ್ಕ್ರೀನ್ ಮಾಡ್ಕೊಳ್ಳೋದು ಉತ್ತಮ ಸರ್. ನನಗೇನು ತೊಂದರೆ ಇಲ್ಲ ಅಂದರೂ ಕೂಡ ಈಗ ಎಷ್ಟೊಂದು ಈಗ ಫ್ಯಾಕ್ಟ್ರೀಸಲ್ಲಿ ಇಲ್ಲ ಎಮ್ ಎನ್ ಸಿಸಲ್ಲಿ ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಅನ್ನೋದು ಮಾಡ್ತಾರೆ. ಸೊ ಅದರಲ್ಲಿ ನಿಮ್ಮದು ಬ್ಲಡ್ ಪ್ರೆಷರ್ ಇರಲಿ, ಬ್ಲಡ್ ಶುಗರ್ ಇರಲಿ, ಡಿಟೆಕ್ಟ್ ಮಾಡ್ಕೊಳ್ಳಿ. ನಮ್ಗೆ ಡಯಾಬಿಟಿಸ್ ಇಲ್ಲ ಅಂತ ನಾವು ಅನ್ಕೊಳ್ಳೋದಕ್ಕಿಂತ ಇಲ್ಲ ಅನ್ನೋದನ್ನ ಪ್ರೂಫ್ ಜೊತೆ ನೋಡ್ಕೊಳ್ಳೋದು ಉತ್ತಮ ಸರ್. ಹಾಗೆ ಹೆಲ್ದಿ ಲೈಫ್ ಸ್ಟೈಲ್, ಈಗ at least thirty to forty five minutes of physical activity ಪ್ರತಿದಿನ ವಾರದಲ್ಲಿ ಐದು ಸರಿ ಆದರೂ ನೀವು ಮಾಡ್ಲಿಕ್ಕೆ ಶುರು ಮಾಡಬೇಕು. And most neglected fact is salt consumption sir. ಈಗ ಆವ್ರೇಜ್ ನಮ್ಮ ಇಂಡಿಯನ್ ಡಯಟಲ್ಲಿ ಹದಿನೈದರಿಂದ ಇಪ್ಪತ್ತು ಗ್ರಾಮ್ ಸಾಲ್ಟ್ ಒಂದು ಮನುಷ್ಯ ಕನ್ಸ್ಯೂಮ್ ಮಾಡ್ತಾರೆ ಸರ್. ಅದು ಡಬ್ಲ್ಯೂ ಎಚ್ ಒ ರೆಕಮೆಂಡೇಶನ್ ಪ್ರಕಾರ ಮೂರಷ್ಟು ಜಾಸ್ತಿ ಸರ್. ರೆಕಮೆಂಡೇಶನ್ ಇರೋದೇ ಐದು ಗ್ರಾಮ್. ಸೊ ನಾವು ಉಪ್ಪನ್ನ ಅತಿ ಹೆಚ್ಚು ಬಳಸೋ ಜನ.
ಹೌದು.
So that is one reason ನಮಗೆ ಬ್ಲಡ್ ಪ್ರೆಷರ್ ಬರೋದಿರಲಿ ಆ್ಯಂಡ್ ಆಲ್ಸೋ ಕಿಡ್ನಿ ಕಾಯಿಲೆ ಬರೋದಿರಲಿ, ಇಲ್ಲ ಈವನ್ ಹಲವಾರು ಲೈಕ್ ಈವನ್ ಹಾರ್ಟ್ ಅಟ್ಯಾಕ್ಸ್ ಇರಲಿ, ಇವೆಲ್ಲ ಕಾರಣ because of our diet. So ಇದನ್ನು ನಾವು ಮಾಡಿಫೈ ಮಾಡೋಂಥದ್ದು. ಆ್ಯಂಡ್ ಸ್ಟ್ರೆಸ್ ಫ್ಯಾಕ್ಟರ್, ಈಗ ಡಿಜಿಟಲ್ ಏಜಲ್ಲಿ ಈಗ ಆವ್ರೇಜ್ ಮನುಷ್ಯ ಒಂದು ನಿದ್ದೆ ಮಾಡೋದು ಸರ್ ಲೆಸ್ ದೆನ್ ಸಿಕ್ಸ್ ಅವರ್ಸಿಗೆ ಬಂದ್ಬಿಟ್ಟಿದೆ. Ideal is six to eight hours ಅಂತ ನಿದ್ದೆ ಮಾಡಬೇಕು sir. But most of them don't sleep early. And sedentary life style, ಅಂದರೆ physical activity has become zero. So these are the things. ಅಂದರೆ ಈಗ ವೆಯ್ಟ್ ಗೇನ್ ಆಗೋಂಥದ್ದು ಒಬೆಸಿಟಿಗೆ ಕಾರಣ ಆಗುತ್ತೆ. ಒಬೆಸಿಟಿ ಅಂತಂದರೆ ಆಟೋಮೆಟಿಕಲಿ ನಿಮಗೆ ಹೈಪರ್ ಟೆನ್ಷನ್, ಡಯಾಬಿಟಿಸ್, ಅದ್ರ ತಕ್ಕಂಗೆ ಕಿಡ್ನಿ ಕಾಯಿಲೆ ಕೂಡ ಬರ್ಲಿಕ್ಕೆ ಆಗುತ್ತೆ. So start your day early, adequate sleep, adequate hydration, and if you are at risk, ಅಂದರೆ ನಿಮ್ಮ ರಿಸ್ಕ್ ಗ್ರೂಪಲ್ಲಿ ಇದ್ದೀರಾ ಅಂದರೆ get it screened before you you are diseased. ಅಂದರೆ ನಿಮ್ಮ ಕಾಯಿಲೆ ಬಂದಿದೆ ಅನ್ನೋದಕ್ಕಿಂತ ಮುಂಚೆ ಪ್ರಿಕಾಷನರಿ ಮೆಷರ್ಸ್ ಆಗಿ ಹೆಲ್ತ್ ಸ್ಕ್ರೀನಿಂಗ್ ಮಾಡ್ಕೊಳ್ಳೋದ್ರಿಂದ ಅರ್ಲಿ ಸ್ಟೇಜಸಲ್ಲಿ, ಆಗಲೇ C K D stage one to five ಅಂದಾಗ ಎಷ್ಟೊಂದು ಜನ ಫೋರ್ ಆರ್ ಫಿಫ್ತ್ ಬಂದಾಗ ಗೊತ್ತಾಗುತ್ತೆ ತೊಂದರೆ ಇದೆ ಅಂತ. ಅರ್ಲಿ ಸ್ಟೇಜಸಲ್ಲಿ ಡಿಟೆಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಅದನ್ನು ಪ್ರೋಗ್ರೆಷನ್ನ ಹಾಲ್ಟ್ ಮಾಡಬಹುದು ಸರ್.
ಅರ್ಲಿ ಸ್ಟೇಜಸ್ ಅಂತ ಹೇಳಿದ್ರು ಸರ್, ಯಾವ ಟೈಮಲ್ಲಿ ಅದು ಅರ್ಲಿ ಸ್ಟೇಜಸ್ ಅಂತ ಗೊತ್ತಾಗುತ್ತೆ ಮತ್ತು ಅದಕ್ಕೆ ಏನೇನು ತಾವು ಪರಿಹಾರಗಳನ್ನು ಕೊಡ್ತಾ ಹೋಗ್ತೀರಿ ಸರ್?
ಸೊ ಅರ್ಲಿ ಸ್ಟೇಜಸ್ ಅಂದರೆ C chronic kidney disease stage one ಅಥವಾ ಸ್ಟೇಜ್ ಟು ಅಥವಾ ಫಸ್ಟ್ ಪಾರ್ಟ್ ಆಫ್ ಸ್ಟೇಜ್ ತ್ರೀನಲ್ಲಿ ನಾವು ಅರ್ಲಿ ಸ್ಟೇಜ್ ಅಂತ ಕರಿತೀವಿ. ಇದರಲ್ಲಿ ಕಿಡ್ನಿ ತೊಂದರೆಯ ಸಾಕಷ್ಟು ಸಿಂಪ್ಟಮ್ಸ್ ಏನಿರುತ್ತೆ ಅದು ಟೆಸ್ಟ್ ಮುಖಾಂತರ ಮಾತ್ರ ಗೊತ್ತಾಗುತ್ತೆ. ದೇಹದಲ್ಲಿ ಯಾವುದೇ ರೀತಿಯ ಒಂದು ಬದಲಾವಣೆ ಇರೋದಿಲ್ಲ, ಅವರಿಗೆ ಟೆಸ್ಟ್ ಮುಖಾಂತರನೇ ಗೊತ್ತಾಗುತ್ತೆ. ಅಂದರೆ ರಕ್ತ ಪರೀಕ್ಷೆ ಅಥವಾ ಯೂರಿನ್ ಪರೀಕ್ಷೆನಲ್ಲೇ ಈ early stage of kidney disease ಗೊತ್ತಾಗುತ್ತೆ. ಸೊ ಈ ಅವರಿಗೆ ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಕಂಡು ಬಂದಲ್ಲಿ ಮೊದಲು ಮಾಡಬೇಕಾಗಿರೋದು ಅಂದರೆ ಧೈರ್ಯಗೆಡಬಾರ್ದು. ಈಗ ಡಾಕ್ಟರ್ ನಿಮಗೆ ಟೆಸ್ಟ್ ಮಾಡಿ ನಿಮಗೆ ಸ್ವಲ್ಪ ಮಟ್ಟಿಗೆ ಕಿಡ್ನಿ ತೊಂದರೆ ಇದೆ ಅಂತ ಹೇಳಿದ್ರೆ ಧೈರ್ಯವನ್ನು ಕಳ್ಕೊಳ್ಬಾರ್ದು. ಯಾಕಂದರೆ ಆ ಟೈಮಲ್ಲಿ ನೀವು ಧೈರ್ಯನ ಹೆಚ್ಚುಗೊಳಿಸ್ಕೋಬೇಕು. ನಾನು ಹೇಗೆ ಈ ಪರಿಸ್ಥಿತಿನಲ್ಲಿ ನಾವು ಕಿಡ್ನಿ ಆರೋಗ್ಯನ ಕಾಪಾಡ್ಕೊಳ್ಬೇಕು, ಮುಂದೆ ಈ ತೊಂದರೆ ಆಗಬಾರ್ದು ಅಂತ ನಾವು ವೈದ್ಯರ ಜೊತೆ ಡಿಸ್ಕಸ್ ಮಾಡೋದು ತುಂಬ ಸೂಕ್ತ. ಸೊ ಹೇಗೆ ನಾವು ಅದನ್ನು ಅಡ್ವೈಸ್ ಮಾಡ್ತೀವಿ ಅಂತಂದರೆ, ಈಗಾಗಲೇ ಹೇಳಿದಾಗೆ ಹೆಲ್ತಿ ಲೈಫ್ ಸ್ಟೈಲ್, ಆರೋಗ್ಯದಲ್ಲಿ ನೀವು ಚೇತರಣೆ ಮಾಡಬೇಕು ಅಂದರೆ ವೈದ್ಯರು ಕೊಡುವಂಥ ಟ್ರೀಟ್ಮೆಂಟ್ ಒಂದೇ ಸಾಕಾಗೋದಿಲ್ಲ. ಸೊ ಮನೆಯಲ್ಲಿ ನಾವು ಯಾವ ರೀತಿ ಆಹಾರ ತಗೊಳ್ತೀವಿ, ನಮ್ಮ ದಿನನಿತ್ಯ ಚಟುವಟಿಕೆಗಳು ಹೇಗಿದೆ, ನೀವು ತಗೊಳ್ಳೋ ಆಹಾರದಲ್ಲಿ ಕಿಡ್ನಿಗೆ ತೊಂದರೆ ಆಗುವಂಥ ಆಹಾರಗಳನ್ನ ಯಾವುದನ್ನು ವರ್ಜಿಸಬೇಕು, ಯಾವುದು ಆರೋಗ್ಯಕ್ಕೆ ಒಳ್ಳೆಯದು, ಅದನ್ನು ಮಾತ್ರ ನಾವು ಒಂದು ಡಯಟ್ರಿ ಪ್ರಿಸ್ಕ್ರಿಪ್ಷನ್ ಕೊಡ್ತೀವಿ ಅವರಿಗೆ. ಡಯಟ್ರಿ ಪ್ರಿಸ್ಕ್ರಿಪ್ಷನ್ ಕೊಟ್ಟಾಗ ಕಿಡ್ನಿ ತೊಂದರೆ ಇರುವಂಥ ನಾವು ಎಷ್ಟು ಕೆಪಾಸಿಟಿ ವರ್ಕ್ ಆಗ್ತಿರುತ್ತೆ ಕಿಡ್ನಿ, ನಾವು ಅದಕ್ಕೆ ಅಷ್ಟೇ ಲೋಡ್ ಕೊಡ್ಲಿಕ್ಕೆ ಸಾಧ್ಯ. ಸೊ ನೀವೊಂದು ಮಾಡುವಂಥ ಕೆಲಸಗಳಿರ್ಬೋದು, ಆ ತಗೊಳ್ಳುವಂಥ ಆಹಾರಗಳಿರ್ಬೋದು, ಅದಕ್ಕೆ ಕಿಡ್ನಿಗೆ ಫ್ರೆಂಡ್ಲಿ ಅಂದರೆ kidney friendly health, kidney friendly life style, kidney friendly diet ಮಾಡೋದ್ರಿಂದ ನೀವು ಅರ್ಲಿ ಸ್ಟೇಜ್ ಆಫ್ ಕಿಡ್ನಿ ಡಿಸೀಸ್ನಲ್ಲಿ ಸಾಕಷ್ಟು ಅದಕ್ಕೆ ಬ್ರೇಕ್ ಹಾಕ್ಬೋದು. ಅಂದರೆ ಕಿಡ್ನಿ ತೊಂದರೆ ಜಾಸ್ತಿ ಆಗದಂಗೆ ಇರೋ ಕಿಡ್ನಿನ ಇನ್ನೂ ಜಾಸ್ತಿ ದಿವಸ ಬಾಳಿಕೆ ಬರೋ ಥರ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು. ಆಗಲೇ ಹೇಳಿದ ಹಾಗೆ ಸ್ಟಾರ್ಟಿಂಗ್ ಸ್ಟೇಜಸ್ನಲ್ಲಿ ಒಂದು ಬಯಾಪ್ಸಿ ಮಾಡೋ ಮುಖಾಂತರ ಕೂಡ ನಾವು ಅದಕ್ಕೆ ಇನ್ನು ಈ ಕೊಡೋ ಟ್ರೀಟ್ಮೆಂಟ್ ಅಲ್ದಲ್ಲೇ ಏನಾದ್ರು ಕೊಡ್ಬೋದು ಅನ್ನೋ ಕೂಡ ಒಂದು ಚೆಕ್ ಮಾಡೋ ಒಂದು ಆಪ್ಷನ್ ನಮಗಿರುತ್ತೆ. ಸೊ ಅದನ್ನು ನಾವು ವೈದ್ಯರ ಹತ್ರ ಡಿಸ್ಕಸ್ ಮಾಡೋದು ಸೂಕ್ತ. ವೈದ್ಯರು ಅಂದರೆ ಕಿಡ್ನಿ ಪ್ರಾಬ್ಲಮ್ಗೆ ನೀವು ಸೂಕ್ತವಾಗಿ ಅಂದರೆ ನೆಫ್ರಾಲಜಿಸ್ಟ್ನ ಭೇಟಿ ಮಾಡೋದೇ ಸೂಕ್ತ ಆಗುತ್ತೆ.
ಈ ಕಣ್ಣಿಗೂ ಮತ್ತು ಕಿಡ್ನಿಗೂ ಸಂಬಂಧ, ನೇರ ಸಂಬಂಧ ಇದೆ, ಆದರೆ ಕೆಲವರಿಗೆ ಗೊತ್ತಾಗಲ್ಲ ಅಂತ. ಯಾವ ರೀತಿ ಸಂಬಂಧ ಇದೆ, ಅದಕ್ಕೆ ಏನೇನು ಕಾರಣಗಳು ಮತ್ತು ಅದಾದಾಗ ಏನೇನು ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಸರ್.
ಅದೇ ಸರ್, ಈಗ ಡಯಾಬಿಟಿಸ್ ಅನ್ನೋದು ಈಗ ಒಂದು ಸಿಸ್ಟಮಿಕ್ ಡಿಸೀಸ್ ಅಂತ ಸರ್. ಡಯಾಬಿಟಿಸ್ ಬರೀ ನಮಗೆ ಒಂದೇ ಆರ್ಗನ್ನ ಅಫೆಕ್ಟ್ ಮಾಡುತ್ತೆ ಅನ್ನೋದು ತಪ್ಪಾಗುತ್ತೆ. ಡಯಾಬಿಟಿಸಿಂದ ನಿಮಗೆ ಸರ್ವೇ ಸಾಮಾನ್ಯ ಗೊತ್ತಿರೋಂಗೆ ಕಣ್ಣಿಂದ ಇಲ್ಲ ಹಾರ್ಟು, ಕಾಲು, ಕಿಡ್ನಿ ಇವೆಲ್ಲ ಸಮಸ್ಯೆ ಆಗ್ಬೋದು. ತೋ ನಿಮಗೆ ಸಕ್ಕರೆ ಕಾಯಿಲೆ ಇದೆ ಅಂದ ತಕ್ಷಣ ಆ್ಯನ್ಯುವಲಿ ನಿಮಗೆ ರೆಟಿನಾ ಎಕ್ಸಾಮಿನೇಷನ್ ಅನ್ನೋದು ಮಾಡಬೇಕು. ತೋ ಆ್ಯನ್ಯುವಲಿ ರೆಟಿನಾ ಎಕ್ಸಾಮಿನೇಷನ್ ಮಾಡಿದಾಗ ಅದರಲ್ಲಿ ಮೈಕ್ರೋವ್ಯಾಸ್ಕ್ಯುಲರ್ ಚೇಂಜಸ್, ಯಾಕಂದರೆ ಕಣ್ಣಲ್ಲಿ ಚಿಕ್ಕ ಚಿಕ್ಕ ರಕ್ತನಾಳಗಳಿರ್ತವೆ ಸರ್. ಆ ರಕ್ತನಾಳಗಳು ಅಫೆಕ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ಆಲ್ಮೋಸ್ಟ್ ನಿಮಗೆ ಈಗ ನೈಂಟಿ ಪರ್ಸೆಂಟ್ ರೆಟಿನೋಪತಿ ಇರೋರಿಗೆ ಕಿಡ್ನಿದು ಕೂಡ ತೊಂದರೆ ಇರೋಕ್ಕೆ ಸಾಧ್ಯತೆ ಇರುತ್ತೆ. ಸೊ ರೆಟಿನೋಪತಿ ಜೊತೆ ಕಿಡ್ನಿ ತೊಂದರೆ ಅನ್ನೋದಕ್ಕೆ ನೆಫ್ರೋಪತಿ ಅಂತ ಹೇಳ್ತೀವಿ sir. Diabetic retinopathy and diabetic nephropathy most of the times go hand in hand ಅಂತ. ಸೊ ಎಷ್ಟೊಂದು ಜನಕ್ಕೆ ಕಣ್ಣಿನ ಡಾಕ್ಟರ್ ಮುಖಾಂತರ ಕೂಡ ಕೆಲವೊಮ್ಮೆ ಕಿಡ್ನಿ ಡಾಕ್ಟರ್ ಹೋಗಿ ಬನ್ನಿ ಒಂದ್ಸರಿ, ಆ್ಯಂಡ್ ವಯಸ್ಸ ವರ್ಷ ಅಂದ್ರೆ ಈಗ ಕಿಡ್ನಿ ಡಾಕ್ಟರ್ ಹತ್ರ ಬಂದಿದ್ದಾರೆ ಅಂದ್ರೂ ಕೂಡ ಕಣ್ಣಿನ ಡಾಕ್ಟರ್ ಹತ್ರ ಒಂದ್ಸರಿ ಪರೀಕ್ಷೆ ಮಾಡಿಸ್ಕೊಂಡು ಬನ್ನಿ ಅಂತ. ಇದಾದ್ರೂ ಇದು ಇದಾದ್ರೂ ಆ ಥರ ಒಂದಕ್ಕೊಂದು ಲಿಂಕ್ ಅಂತೂ ಖಚಿತವಾಗಿ ಇದೇ ಇದೆ ಸರ್.
ಈ ಕಿಡ್ನಿ ಸಮಸ್ಯೆ ಇದ್ದವರಿಗೆ ಮತ್ತು ಬೇರೆ ಬೇರೆ ದೇಹದಲ್ಲಿ ಏನೇನು ಸಮಸ್ಯೆಗಳನ್ನ ಹೆಚ್ಚೆಚ್ಚಾಗಿ ಕಾಣ್ತಾ ಹೋಗುತ್ತೆ, ಲಿಂಕ್ ಇರುತ್ತೆ ಒಂದು ಅಂಗಕ್ಕೆ ಮತ್ತೊಂದು ಅಂಗಕ್ಕೆ, ಏನೇನು ಅಲ್ಲಿ ಸಮಸ್ಯೆಗಳು ಬರ್ಬೋದು ಅಂತ ಹೇಳ್ತೀರಿ ಸರ್?
ಸೊ ಮೊಟ್ಟ ಮೊದಲನೇದಾಗಿ ಸಿ ನಿಮಗೆ ಕಿಡ್ನಿ ಕಾಯಿಲೆ ಇದೆ ಅಂದರೆ ಕಾಮನೆಸ್ಟ್ ನಿಮಗೆ ಹಾರ್ಟಿನ ಸಮಸ್ಯೆ ಕೂಡ ಆಲ್ಮೋಸ್ಟ್ ತೊಂದರೆ ಇರೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾರ್ಟಿನ ಪಂಪಿಂಗ್ ಆಕ್ಷನ್ ಇರ್ಬೋದು, ಇಲ್ಲ you are at risk of heart attacks also. ಯಾಕೆಂದರೆ ಕಿಡ್ನಿ ನಿಮಗೆ ದೇಹದಲ್ಲಿ ಎಲೆಕ್ಟ್ರೋಲೈಟ್ಸ್ ಅನ್ನೋದನ್ನು ಮೇಂಟೈನ್ ಮಾಡ್ತಾ ಹೋಗುತ್ತೆ ಸರ್. ತೋ ಏನಾದರೂ ಕಿಡ್ನಿ ಸಮಸ್ಯೆ ಇದ್ದಾಗ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇದ್ದರೆ ತಕ್ಷಣ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಆ್ಯಂಡ್ ಡಯಾಬಿಟೀಸ್ ಜೊತೆ ಕಿಡ್ನಿ ಡಿಸೀಸ್ ಇದೆ ಅಂದರೆ ಸೈಲೆಂಟಾಗಿ ಈವನ್ ಹಾರ್ಟ್ ಫೇಲ್ಯೂರ್ ಆಗೋಂಥದ್ದು, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ನಿಂತು ಹೋಗುವಂಥದ್ದು ಆ್ಯಂಡ್ ಹಾರ್ಟಿನ ಪಂಪಿಂಗ್ ಆಕ್ಷನ್ ಕಡಿಮೆ ಆಗೋಂಥದ್ದು, ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ. ಇವೆಲ್ಲ ಅಸೋಸಿಯೇಟೆಡ್ ಕೂಡ ಇರಬಹುದು ಸರ್.
ಈ ಕಿಡ್ನಿಯ ಚಿಕಿತ್ಸೆ ಬಗ್ಗೆ ತಾವು ಹೇಳ್ತೀರಿ ಸರ್?
ಸೊ ಕಿಡ್ನಿಯ ಚಿಕಿತ್ಸೆ ಅಂತ ನಾವು ಮಾತಾಡಬೇಕಾದ್ರೆ ಅದರಲ್ಲಿ ಕಿಡ್ನಿಯ ವಿಫಲತೆ ಅಥವಾ ಕಿಡ್ನಿಯ ಫೇಲ್ಯೂರ್ ಅಂತ ನಾವು ಚಿಕಿತ್ಸೆ ಬಗ್ಗೆ ಮಾತಾಡೋದಾದರೆ ಅದರಲ್ಲಿ ಎರಡು ರೀತಿಯ ಕಿಡ್ನಿಯ ಫೇಲ್ಯೂರ್ ಇರುತ್ತೆ. ಸೊ ಕಿಡ್ನಿ ಫೇಲ್ಯೂರ್ನಲ್ಲಿ ಒಂದು ಟೆಂಪರರಿ, ಅಂದರೆ ತಾತ್ಕಾಲಿಕವಾಗಿ ಯಾವ್ದಾದ್ರು ಒಂದು ನಿರ್ದಿಷ್ಟ ಕಾರಣದಿಂದಾಗಿ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ. ಅದು ಸ್ವಲ್ಪ ದಿವಸ ಮಾತ್ರ ಅದಕ್ಕೆ ಕಿಡ್ನಿ ಫೇಲ್ಯೂರ್ಗೆ ಟ್ರೀಟ್ಮೆಂಟ್ ತೊಗೊಂಡು ಸರಿಪಡಿಸ್ಕೊಳ್ಳುವಂಥದ್ದು. ಇದಕ್ಕೆ ನಾವು ಅಕ್ಯೂಟ್ ಕಿಡ್ನಿ ಇಂಜುರಿ ಅಥವಾ ಅಕ್ಯೂಟ್ ರಿನಲ್ ಫೇಲ್ಯೂರ್ ಅಂತ ಕರಿತೀವಿ. ಇದಕ್ಕೆ ನೂರಕ್ಕೆ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಇದು ಕಂಪ್ಲೀಟ್ ರಿಕವರ್ ಆಗುತ್ತೆ ಸೂಕ್ತ ಟ್ರೀಟ್ಮೆಂಟ್ ತೊಗೊಂಡ್ರೆ. ಇದು ವಿಪರೀತ ಆದಲ್ಲಿ, ಅಂದರೆ next type of kidney failure ಅಂತಂದರೆ ಪರ್ಮನೆಂಟ್ ಕಿಡ್ನಿ ಫೇಲ್ಯೂರ್ ಅಥವಾ ನಾವು chronic kidney disease stage five ಅಥವಾ ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ಅಂತ ಕರಿತೀವಿ. ಇದರಲ್ಲಿ ಕಿಡ್ನಿ ರಿಕವರ್ ಆಗೋ ಚಾನ್ಸಸ್ಸು ಭಾಳ ಕಡಿಮೆ ಇರುತ್ತೆ. ಬಹುಶಃ ಅವರು ಜೀವನ ಪರ್ಯಂತ ಅವ್ರಿಗೆ ಒಂದು ಉತ್ತಮ ಜೀವನಕ್ಕಾಗಿ ಏನು ಮಾಡ್ಬೋದು ಅನ್ನೋದನ್ನು ಟ್ರೀಟ್ಮೆಂಟಾಗಿ ನಾವು ವಿಚಾರ ಮಾಡ್ಬೋದು. ಸೊ ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಯಾರಿಗಾಗುತ್ತೆ ಅಂತಂದರೆ ಸಾಮಾನ್ಯವಾಗಿ ವಾಂತಿ ಭೇದಿ, ಜ್ವರ ಬಂದು ಅಥವಾ ಯಾವ್ದಾದ್ರು ಮಾತ್ರೆ ತಗೊಂಡು ಸೈಡ್ ಎಫೆಕ್ಟ್ ಅಲರ್ಜಿ ಆಗಿ, ಅಥವಾ ಕೆಲವು ಟೈಮು ಎರಡು ಕಡೆ ಕಿಡ್ನಿನಲ್ಲಿ ಕಿಡ್ನಿ ಸ್ಟೋನ್ ಇರುತ್ತೆ, ಅಥವಾ ಕಿಡ್ನಿಗೆ ಆಗುವಂಥ ಒಂದು ಸೋಂಕು ಕಾಯಿಲೆ ಅಥವಾ ಇನ್ಫೆಕ್ಷನ್ಸ್ ಅಂತ ಕರಿತೀವಿ. ಸೊ ಇದರಿಂದ ಎಲ್ಲ ಸಾಕಷ್ಟು ಜನಕ್ಕೆ ಟೆಂಪರರಿ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಅವರಿಗೆ ಆ ಒಂದು ನಿರ್ದಿಷ್ಟವಾದ ಟೈಮ್ನಲ್ಲಿ ಕಿಡ್ನಿ ಚಿಕಿತ್ಸೆ ತಗೊಂಡ್ರೆ, ಅಂದರೆ ಎಲ್ಲರಿಗೂ ಡಯಾಲಿಸಿಸ್ ಬೇಕಾಗೋದಿಲ್ಲ, ಕೆಲವರಿಗೆ ಮಾತ್ರ ಡಯಾಲಿಸಿಸ್ ಬೇಕಾಗುತ್ತೆ. ತಗೊಂಡಾಗ ಅವರು ಸಾಕಷ್ಟು ಕಿಡ್ನಿ ವಿಫಲತೆಯಿಂದ ನಾವು ಹೊರಗಡೆ ಬರ್ಬೋದು. ಸಾಕಷ್ಟು ಟೈಮ್ ನಾವು ಈ ಪ್ರೆಗ್ನೆನ್ಸಿನಲ್ಲಿ ಅಥವಾ ಡೆಲಿವರಿ ಆದಮೇಲೆ ಕೂಡ ಸಾಕಷ್ಟು ರಿನಲ್ ಫೇಲ್ಯೂರ್ನ ನೋಡ್ತೇವೆ. ಇದರಲ್ಲೂ ಸಾಕಷ್ಟು ಟೈಮ್ ನಾವು ರಿಕವರ್ ಆಗೋ ಚಾನ್ಸಸ್ ಇರುತ್ತೆ. ಇದು ಟೆಂಪರರಿ ಕಿಡ್ನಿ ಫೇಲ್ಯೂರ್. ಇನ್ನೊಂದು ಬರೋದು permanent kidney failure. Permanent kidney failure ಅಂದರೆ ಎಂಡ್ ಸ್ಟೇಜ್ ರಿನಲ್ ಡಿಸೀಸ್ ಅಂತ ಕರಿತೀವಿ. ಇದರಲ್ಲಿ ಕಿಡ್ನಿ ರಿಕವರ್ ಆಗೋ ಚಾನ್ಸಸ್ ಇರೋದಿಲ್ಲ ಅಂತ ನಾವು ಟ್ರೀಟ್ಮೆಂಟ್ ಆಪ್ಷನ್ ನಿಮಗೆ ಕೊಟ್ಟಾಗ ಒಂದು ಒಳ್ಳೆ ರೀತಿಯಲ್ಲಿ ಡಯಾಲಿಸಿಸ್ ಶುರು ಮಾಡೋದ್ರಿಂದ ತಮ್ಮ ಆರೋಗ್ಯನ ಸಾಕಷ್ಟು ನಿಯರ್ ನಾರ್ಮಲ್ ಲೈಫ್ ಸ್ಟೈಲ್ ನಾವು ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಮುಂಚಿನಂಗೆ ನಾರ್ಮಲ್ ಆಗಲಿಲ್ಲ ಅಂದರೂ ಕೂಡ ತಮ್ಮ ದಿನಂದಿನ ಆ್ಯಕ್ಟಿವಿಟೀಸ್, ಈಗ ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕಾಗೋದು ಅಥವಾ ವೆಹಿಕಲ್ ಡ್ರೈವ್ ಮಾಡ್ಬೋದು ಅಥವಾ ವಾಕ್ ಮಾಡಲಿಕ್ಕೆ ಎಲ್ಲ ಮಾಡ್ಕೊಳ್ಳೋಕೆ ಆಗೋ ಹಾಗೆ ತಮ್ಮ ಜೀವನ ಶೈಲಿನ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಒಳ್ಳೆ ರೀತಿಯ ಒಂದು ಚಿಕಿತ್ಸಾ ಸೌಲಭ್ಯ ಅಥವಾ ಆಪ್ಷನ್ ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ಯಾವುದೇ ರೀತಿಯಾದರೂ ಕೂಡ ಈ ಎಲ್ಲ ಟ್ರೀಟ್ಮೆಂಟಿಗೂ ಒಂದು ಮುಖ್ಯವಾಗಿ ಧೈರ್ಯನ ಕಳ್ಕೊಳ್ಬಾರ್ದು. ಸೊ ಡಾಕ್ಟರ್ ಸಲಹೆ ಮೇರೆಗೆ ಕರೆಕ್ಟಾಗಿ ಅದನ್ನು ಫಾಲೋ ಮಾಡಿದ್ರೆ ಆರೋಗ್ಯದಲ್ಲಿ ಇನ್ನೂ ಸಾಕಷ್ಟು ಇಂಪ್ರೂವ್ಮೆಂಟನ್ನು ನಾವು ನೋಡ್ಬೋದು.
ಈ ತಾತ್ಕಾಲಿಕ ಕಿಡ್ನಿ ಸಮಸ್ಯೆ, ಇದರ ಲಕ್ಷಣಗಳೇನು ಹಾಗೂ ಇದು ದೇಹದ ಯಾವ ಭಾಗದಲ್ಲಿರುತ್ತೆ ಎಂಬ ವಿಚಾರದ ಕುರಿತು ಮುಂದಿನ ವಾರ ಪುನಃ ಭೇಟಿಯಾಗೋಣ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಿಡ್ನಿಯ ಕುರಿತಾಗಿ ಹಲವಾರು ಮಾಹಿತಿಯನ್ನು ಮಾಡಿಕೊಟ್ಟಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ ಸರ್.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದರೆ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ ಇನ್ನೂರ ಐವತ್ತು ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ ಎರಡು ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.